ಎಲ್ಲರಿಗೂ ಭಾಗ್ಯರೀಥಿ ಬೆಳಗ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ ಪ್ರತಿಯೊಂದು ತಿಂಗಳಿಗೆ ತನ್ನದೇ ಆದ ಮಹಿಮೆ ಇರುತ್ತದೆ ಆದರೆ ಕಾರ್ತಿಕ ಮಾಸ ಅದು ಒಂದು ಮಾಸವಲ್ಲ ಅದು ದೈವಿಕ ಕೃಪೆಯ ಕಾಲ ಈ ಮಾಸದಲ್ಲಿ ಮಾಡಿದ ಒಂದು ದೀಪಾರಾಧನೆ ಒಂದು ಜಪ ಒಂದು ನಿಷ್ಠಾಭಾವ ಅಸಂಖ್ಯಾತ ಪುಣ್ಯವನ್ನು ನೀಡಬಲ್ಲದು ದೇವತೆಗಳೇ ಭಗವಂತನ ಬಳಿ ಬಂದು ಕೇಳಿದರು ಪ್ರಭು ಈ ಮಾಸದ ಅಂತರ್ಯವೇನು ಆ ಪ್ರಶ್ನೆಗೆ ಉತ್ತರ ನೀಡಿದ ಕ್ಷಣದಲ್ಲಿ ಸೃಷ್ಟಿಯೇ ಕಂಪಿಸಿತು ವಿಷ್ಣುವಿನ ಕರುಣೆಯ ಅಲೆ ವಿಶ್ವವನ್ನೆಲ್ಲ ಆವರಿಸಿತು ಆ ಕ್ಷಣದಲ್ಲಿ ಭಗವಂತನು ಮತ್ಸ್ಯಾವತಾರವನ್ನು ತಾಳಿದರು ಅದು ಕೇವಲ ಒಂದು ರೂಪವಲ್ಲ ಸೃಷ್ಟಿಯ ರಕ್ಷಣೆಗೆ ಮಾಡಿದ ದೈವಿ ವಚನ ಋಷಿಗಳು ದೇವತೆಗಳು ಗಂಧರ್ವರು ಯಕ್ಷರು ಎಲ್ಲರೂ ವೇದಗಳ ನಾಶವನ್ನು ತಡೆಯಲು ಹೊರಟರು ಅಲ್ಲಿ ಪ್ರಾರಂಭವಾಯಿತು ಕಾರ್ತಿಕ ಮಾಸದ ದಿವ್ಯ ಮಹಿಮೆಯ ಅತ್ಯಂತ ಪವಿತ್ರ ಅಧ್ಯಾಯ ಯಾರು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳುತ್ತಾರೋ ಅವರ ಮನಸ್ಸು ಭಕ್ತಿಯ ಬೆಳಕಿನಿಂದ ತುಂಬುತ್ತದೆ ಮತ್ತು ಕಾರ್ತಿಕ ಮಾಸದ ಪ್ರತಿಯೊಂದು ದಿನವೂ ದೈವ ಸ್ಮರಣೆಗಳ ಮಂಗಳ ಪ್ರಭೆಯಿಂದ ಪ್ರಜ್ವಲಿಸುತ್ತದೆ ಭಗವಾನ್ ಮಹಾವಿಷ್ಣುವು ದೇವತೆಗಳಿಗೆ ಹಿಂದೆ ಹೇಳಿದಂತೆ ಕಾರ್ತಿಕ ಮಾಸದ ಮಹಿಮೆಯನ್ನು ಉಪದೇಶಿಸಿದ ಮೇಲೆ ಸಣ್ಣ ಮೀನಿನ ಮರಿಯಾಗಿ ಮತ್ಸ್ಯಾವತಾರವನ್ನು ತಾಳಿದನು ವಿಧ್ಯಾ ಪರ್ವತದ ಸಮೀಪದಲ್ಲಿ ಕಶ್ಯಪ ಮಹರ್ಷಿಗಳು ತಮ್ಮ ಮಾಡಿಕೊಂಡಿರುವಾಗ ಈ ಮೀನಿನ ಮರಿಯು ಅವರ ಕಮಂಡಲದಲ್ಲಿ ಸೇರಿಕೊಂಡಿತು ಆ ಮೀನು ಕಮಂಡಲವನ್ನು ಮೀರಿ ಬೆಳೆಯಿತು ಆಗ ಅದನ್ನು ಕಶ್ಯಪರು ಒಂದು ತೊರೆಯಲ್ಲಿ ಬಿಟ್ಟರು ಅದು ತೊರೆಯನ್ನು ಮೀರಿ ಬೆಳೆಯಿತು ಆಗ ಅದನ್ನು ಕಶ್ಯಪರು ಸರೋವರದಲ್ಲಿ ಬಿಟ್ಟರು ಈ ಅಲೌಕಿಕ ಮತ್ಸ್ಯವು ಸರೋವರವನ್ನು ತುಂಬಿಕೊಂಡಿತು ಸರೋವರವು ತುಂಬಿದಾಗ ಅದನ್ನು ಸಮುದ್ರದಲ್ಲಿ ಬಿಡಬೇಕಾಯಿತು ಮತ್ಸ್ಯಮೂರ್ತಿಯಾದ ವಿಷ್ಣು ಸಮುದ್ರವನ್ನೆಲ್ಲ ಆಕ್ರಮಿಸಿ ಶಂಖನಾಮಕ ದೈತ್ಯನನ್ನು ಸಂಹರಿಸಿದನು ಅನಂತರ ಬದರೀಕಾಶ್ರಮಕ್ಕೆ ತೆರಳಿ ಅಲ್ಲಿ ಋಷಿಗಳನ್ನು ಉದ್ದೇಶಿಸಿ ಮುನಿಗಳೇ ವೇದಗಳು ಶಂಖನಾಮಕ ದೈತ್ಯನ ಕಾಟವನ್ನು ತಡೆಯಲಾರದೆ ನೀರಿನಲ್ಲಿ ಅಡಗಿಕೊಂಡಿವೆ ನೀವು ಅಲ್ಲಿಗೆ ಹೋಗಿ ವೇದಗಳನ್ನು ಹುಡುಕಿಕೊಂಡು ಬನ್ನಿ ನಾನು ಪ್ರಯಾಗದಲ್ಲಿ ನೆಲೆಸಿರುತ್ತೇನೆ ಎಂದನು ಪರಮಾತ್ಮನ ಆಜ್ಞೆಯನ್ನು ಶಿರ್ಸಾವಹಿಸಿದ ಋಷಿಗಳು ಯಜ್ಞ ಯಾಗಾದಿಗಳಿಗೆ ಆಧಾರಭೂತವಾದ ವೇದಗಳನ್ನು ಹುಡುಕಿಕೊಂಡು ಹೊರಟರು ಈ ವೇದ ರಾಶಿಯಲ್ಲಿ ಯಾರಿಗೆ ಎಷ್ಟು ಲಭ್ಯವೋ ಆ ಶಾಖೆಗೆ ಅವರೇ ಋಷಿಗಳಾದರು ಅವರ ಶಿಷ್ಯ ಪರಂಪರೆಯ ಮೂಲಕ ಅದು ಪ್ರಚುರಗೊಂಡಿತು ಪರಮಾತ್ಮನನ್ನು ನೋಡಿ ನಮಸ್ಕರಿಸಿ ವೇದಗಳನ್ನು ತಾವು ತಂದಿದ್ದೇವೆಂದು ಹೇಳಿದರು ಆಗ ಚತುರ್ಮುಖ ಬ್ರಹ್ಮನು ನಾರಾಯಣನ ಆಜ್ಞೆಯಂತೆ ಸಕಲ ವೇದಗಳನ್ನು ಸ್ವೀಕರಿಸಿದನು ದೇವತೆಗಳು ಋಷಿ ಮುನಿಗಳೊಡನೆ ಆತನು ಅಶ್ವಮೇಧ ಯಾಗವನ್ನು ಮಾಡಿದನು ಯಜ್ಞದ ನಂತರ ದೇವ ಗಂಧರ್ವ ಯಕ್ಷ ಹಿನ್ನರರು ಪರಮಾತ್ಮನನ್ನು ಕುರಿತು ಹೇ ಜಗನ್ನೀ ಯಾಮಕ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಈ ಶುಭ ಸಂದರ್ಭದಲ್ಲಿ ನಮಗೆ ವರವಿತ್ತು ಸಲಹು ಲಕ್ಷ್ಮೀನಾರಾಯಣನೇ ಕೇವಲ ನಿನ್ನ ಅನುಗ್ರಹದಿಂದಲೇ ನಷ್ಟವಾಗಿದ್ದ ವೇದಗಳು ನಮಗಿಂದು ದೊರೆತವು ಇದುವರೆಗೂ ರಾಕ್ಷಸನ ಕಾಟದಿಂದ ತಪ್ಪಿ ಹೋಗಿದ್ದ ನಮ್ಮ ಅವಿರ್ಭಾಗಗಳು ನಮಗೆ ದೊರೆತವು ನಿನ್ನ ದಯೆಯಿಂದ ಭೂಲೋಕದಲ್ಲಿ ಸರ್ವಶ್ರೇಷ್ಠವೂ ಪುಣ್ಯದಾಯಕವೂ ಇಹಪರ ಸೌಖ್ಯದಾಯಕವೂ ಆದ ಈ ಕಾರ್ತಿಕ ಮಾಸವು ಪಾಪಹರವಾಗಿದೆ ಬ್ರಹ್ಮಹತ್ಯ ಗೋಹತ್ಯ ಸ್ತ್ರೀಹತ್ಯಾ ಮೊದಲಾದ ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳು ಕಾರ್ತಿಕ ವ್ರತಾಚರಣೆಯಿಂದ ನಾಶವಾಗುತ್ತವೆ ನಮ್ಮ ಕೋರಿಕೆಯಂತೆ ಕಾರ್ತಿಕ ಮಾಸದಲ್ಲಿ ವಿಶೇಷ ಫಲಗಳನ್ನು ಹೊಂದುವಂತೆ ಅನುಗ್ರಹಿಸು ಎಂದು ಬೇಡಿದ ದೇವತೆಗಳ ಪ್ರಾರ್ಥೆಯನ್ನು ಆಲಿಸಿದ ಭಗವಂತನು ಮಂದಹಾಸ ಬೀರುತ್ತ ದೇವತೆಗಳೇ ನಿಮ್ಮ ಅಭಿಪ್ರಾಯವು ಸಮ್ಮತವಾಗಿದೆ ನಿಮ್ಮ ಆಸೆಯಂತೆ ಈ ಪ್ರಯಾಗ ಕ್ಷೇತ್ರವು ಬ್ರಹ್ಮಕ್ಷೇತ್ರವೆನಿಸಲಿ ಸ್ವಲ್ಪ ಸಮಯದಲ್ಲೇ ಸೂರ್ಯವಂಶದಲ್ಲಿ ಜನಿಸುವ ಭಗೀರಥ ಮಹಾರಾಜನು ಸುರಗಂಗೆಯನ್ನು ಇಲ್ಲಿಗೆ ತೆಗೆದುಕೊಂಡು ಬರುತ್ತಾನೆ ಈ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ನದಿ ಹಾಗೂ ಸೂರ್ಯ ಪುತ್ರಿಯಾದ ಯಮುನಾ ನದಿಗಳು ಸೇರುತ್ತವೆ ಬ್ರಹ್ಮಾದಿ ದೇವತೆಗಳಿಂದ ಸಹಿತವನಾಗಿ ನಾನು ಇಲ್ಲಿ ವಿಶೇಷ ಸನ್ನಿಧಾನದಿಂದ ನೆಲೆಸುತ್ತೇನೆ ಆದ್ದರಿಂದಲೇ ಇದನ್ನು ತೀರ್ಥರಾಜ ಎನ್ನುತ್ತಾರೆ ಈ ಸ್ಥಳದಲ್ಲಿ ಆಚರಿಸಿದ ಸ್ನಾನ ದಾನ ವ್ರತ ಯಜ್ಞ ಹೋಮಗಳು ಅನಂತಾನಂತ ಫಲದಾಯಕವಾಗಿವೆ ಈ ಕ್ಷೇತ್ರದಲ್ಲಿ ಮಾಡಿದ ಪುಣ್ಯ ಕಾರ್ಯದಿಂದ ಕೇವಲ ಕ್ಷೇತ್ರ ದರ್ಶನದಿಂದಲೇ ಮಹಾಪಾತಕಗಳು ಸುಟ್ಟು ಹೋಗುತ್ತವೆ ಈ ಕ್ಷೇತ್ರದಲ್ಲಿ ದೇಹತ್ಯಾಗ ಮಾಡಿದವರಿಗೆ ಪುನರ್ಜನ್ಮವಿಲ್ಲ ಯಾರು ಈ ಕ್ಷೇತ್ರದಲ್ಲಿ ಪಿತೃ ಕಾರ್ಯವನ್ನು ಆಚರಿಸುವರೋ ಅವರ ಪಿತೃಗಳು ನನ್ನ ಸಾರೂಪ್ಯವನ್ನೇ ಹೊಂದುತ್ತಾರೆ ಅದರಲ್ಲಿಯೂ ಕಾರ್ತಿಕ ಮಾಸದಲ್ಲಿ ಮಾಡಿದ ಪ್ರಯಾಗ ಸಂಗಮ ಸ್ನಾನವು ಅನಂತ ಫಲದಾಯಕವಾಗಿದೆ ಸೂರ್ಯನು ಮಕರ ರಾಶಿಗೆ ಬಂದಾಗ ಸಂಕ್ರಮಣ ಕಾಲದಲ್ಲಿ ಪ್ರಾತಃ ಸ್ನಾನ ಮಾಘ ಸ್ನಾನ ಕಾರ್ತಿಕ ಸ್ನಾನ ಮುಂತಾದವುಗಳನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದವರನ್ನು ನೋಡಿದರೆ ಸಾಕು ಸಾಮಾನ್ಯ ದೋಷಗಳು ಪರಿಹಾರವಾಗುವವು ಅಂತಹ ಭಕ್ತರಿಗೆ ನಾನು ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಮತ್ತು ಸಾಯುಜ್ಯ ಪದವಿಗಳನ್ನು ಅನುಗ್ರಹಿಸುತ್ತೇನೆ ಎಂದರು ಏ ಋಷಿಗಳೇ ನಾನು ಎಲ್ಲ ಕಾಲಗಳಲ್ಲಿಯೂ ಈ ಬದರಿ ಕ್ಷೇತ್ರದಲ್ಲಿ ವಾಸಿಸುತ್ತೇನೆ ಇತರ ಕ್ಷೇತ್ರಗಳಲ್ಲಿ ನೂರು ವರ್ಷ ತಪಸ್ಸು ಮಾಡಿದರ ಫಲ ಇಲ್ಲಿ ಒಂದೇ ದಿನ ಮಾಡಿದ ತಪಸ್ಸಿನಿಂದ ದೊರೆಯುತ್ತದೆ ಈ ತೀರ್ಥ ದರ್ಶನ ಮಾತ್ರದಿಂದಲೇ ಎಲ್ಲ ಪಾಪಗಳು ಮಾಯವಾಗುತ್ತದೆ ಭಗವದ್ ಭಕ್ತರು ಇದರಿಂದ ಪುನೀತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಹೇಳಿದ ಶ್ರೀಹರಿಯು ಮುನಿಗಳನ್ನು ಆಶೀರ್ವದಿಸಿ ಬ್ರಹ್ಮನೊಡನೆ ಅಂತರ್ಧಾನ ಹೊಂದಿದನು ಈ ಕಥಾಶ್ರವಣ ಮಾತ್ರದಿಂದಲೇ ಮಹಾಪುಣ್ಯಗಳು ದೊರೆಯುತ್ತವೆ ಎಂದು ನಾರದರು ನಿರೂಪಿಸಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ನಾಲ್ಕನೆಯ ಅಧ್ಯಾಯವು ಮುಗಿಯಿತು ಜೀವನದಲ್ಲಿ ಎಲ್ಲರಿಗೂ ಒಂದು ಆಶಯ ಬೇಕು ಅದು ದೇವರ ನಾಮವಾಗಿರಬಹುದು ಭಕ್ತಿಯ ಬೆಳಕಾಗಿರಬಹುದು ಕಾರ್ತಿಕ ಮಾಸದಲ್ಲಿ ಈ ಇಬ್ಬರೂ ಒಂದೇ ಮಾರ್ಗದಲ್ಲಿ ಸೇರುತ್ತಾರೆ ಮತ್ಸ್ಯಾವತಾರದಿಂದ ಪ್ರಾರಂಭವಾದ ಈ ದಿವ್ಯ ಕಥೆ ನಮಗೆ ತಿಳಿಸುತ್ತದೆ ಭಗವಂತ ಯಾವ ರೂಪದಲ್ಲಾದರೂ ನಮ್ಮ ರಕ್ಷಣೆಗೆ ಬರುತ್ತಾನೆ ಭಕ್ತಿ ಮಾಡಿದರೆ ಅಸಾಧ್ಯವೇ ಇಲ್ಲ ನಂಬಿಕೆಯಿಂದ ನಡೆದುಕೊಂಡರೆ ಜೀವನವೇ ತೀರ್ಥವಾಗುತ್ತದೆ ಪ್ರಯಾಗ ತೀರ್ಥದ ಮಹಿಮೆಯಂತೆ ಕಾರ್ತಿಕ ಮಾಸದಲ್ಲಿನ ಪ್ರತಿಯೊಂದು ಕ್ಷಣವೂ ಪುಣ್ಯಸ್ಪರ್ಶಿಯಾಗಿದೆ ಆದ್ದರಿಂದ ಈ ಪವಿತ್ರ ಕಾಲದಲ್ಲಿ ಒಂದು ದೀಪ ಬೆಳಗಿಸಿ ಒಂದು ಪ್ರಾರ್ಥನೆ ಮಾಡಿ ಒಂದು ಕ್ಷಣ ದೇವರ ನಾಮ ಸ್ಮರಿಸಿ ಭಗವಂತನ ಕೃಪೆಯ ಬೆಳಕು ನಿಮ್ಮ ಮನಸ್ಸು ಮನೆ ಮತ್ತು ಜೀವನವನ್ನು ಆವರಿಸಲಿ ಕಾರ್ತಿಕ ಮಾಸ ಮಹಿಮೆಯ ಈ ನಾಲ್ಕನೆಯ ಅಧ್ಯಾಯವನ್ನು ಸಂಪೂರ್ಣವಾಗಿ ಕೇಳಿದವರೆಲ್ಲರೂ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲಿ ನಂಬಿಕೆಯ ಬೆಳಕು ಸದಾ ನಿಮ್ಮೊಳಗೆ ಪ್ರಕಾಶಿಸಲಿ ಮುಂದಿನ ಐದನೇ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯದ ದಿವ್ಯ ಕಥೆ ಕೇಳೋಣ ಆವರೆಗೂ ಹರಿಸ್ಮರಣೆ ನಿಮ್ಮೊಡನೆ ಇರಲಿ ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದರೆ ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ಯಾರು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಲಿ